ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪಾದಯಾತ್ರೆ ಸಮಿತಿಯ ಅಧ್ಯಕ್ಷರಾದ ಲಯನ್ ಆರ್ ವೆಂಕಟೇಶ್ ರವರ ನೇತೃತ್ವದಲ್ಲಿ ಹತ್ತನೇ ವರ್ಷದ ಪಾದಯಾತ್ರೆಯ ಪ್ರಯುಕ್ತ ತಿರುಪತಿ ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಕಚೇರಿಯ ಆವರಣದಲ್ಲಿ ನೆರವೇರಿತು. ಕಾರ್ಯಕ್ರಮಕ್ಕೆ ಕ್ಷೇತ್ರದ ಪ್ರಭಾವಿ ಬಿಜೆಪಿ ಮುಖಂಡರು ಚಲನಚಿತ್ರ ನಿರ್ಮಾಪಕರಾದ ಸನ್ಮಾನ್ಯ ಸುರೇಶ್ ಗೌಡರವರು ಪ್ರಸಾದ ವಿತರಣೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪಾದಯಾತ್ರೆ ಸಮಿತಿಯ ಅಧ್ಯಕ್ಷರಾದ ವೆಂಕಟೇಶ್ ರವರು ಅಭಿನಂದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಪಾದಯಾತ್ರೆ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಸುಬ್ರಹ್ಮಣ್ಯ ನಗರ ಮತ್ತು ಗಾಯತ್ರಿ ನಗರ ಮುಖಂಡರು ಉಪಸ್ಥಿತರಿದ್ದು ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಪಾದಯಾತ್ರಾ ಸಮಿತಿಯಿಂದ ಹತ್ತನೇ ವರ್ಷದ ಪಾದಯಾತ್ರೆಯನ್ನು ಮುಗಿಸಿ ಪ್ರತಿ ವರ್ಷದಂತೆ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ನಮ್ಮ ರಾಮನ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಿದೆ. ಅದೊಂದು ಸಂತೋಷದ ವಿಷಯ. ನಾವೆಲ್ಲರೂ ಪಾದಯಾತ್ರಿಗಳೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಆಚರಿಸ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯ ವ್ಯಕ್ತಿಗಳಾಗಿ ನಮ್ಮ ಸುರೇಶ್ ಅವರು ನಮ್ಮ ಬೆನ್ನೆಲುಬಾಗಿ, ನಮ್ಮ ನಾಗಣ್ಣವರು, ಮಂಜಣ್ಣವರು, ಎಲ್ಲ ನಾಗರಿಕರು ಸಹಾಯ ಹಸ್ತದಿಂದ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಅದ್ದೂರಿಯಾಗಿ ನಡೀತಾ ಇದೆ. ಇದಕ್ಕೆ ಜನ ಬೆಂಬಲ ತುಂಬ ಅದ್ಭುತವಾಗಿದೆ. ನಾವು ಇಲ್ಲಿಂದ ಪಾದಯಾತ್ರೆಯನ್ನು ಒಂದು ಇನ್ನೂರ ಐವತ್ತು ಕಿಲೋಮೀಟರ್ ತಿರುಪತಿವರೆಗೂ ಇಲ್ಲಿಂದ ಬೆಂಗಳೂರಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಪ್ರತಿ ವರ್ಷನೂ ಹತ್ತನೇ ವರ್ಷ ಆಗಿರೋದ್ರಿಂದ ಈ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆಯವರು ಎಲ್ಲ ಲಯನ್ಸ್ ಸಂಸ್ಥೆಯ ಸೇವಾಕರ್ತರು. ನಾವೆಲ್ಲೇ ಪಾದಯಾತ್ರೆ ಸ್ವಚ್ಛತೆ, ಸ್ವಚ್ಛತೆಗೆ ಆದ್ಯತೆ. ನಾವು ಪ್ರತಿ ದೇವಸ್ಥಾನಕ್ಕೆ ಹೋದಾಗಲೂ ಅಲ್ಲಿನ ಪರಿಸರವನ್ನು ಸ್ವಚ್ಛ ಮಾಡೋದು ಪ್ರತಿ ವರ್ಷವೂ ನಾವು ಮಾಡ್ತಾ ಇದ್ದೀವಿ. ಇದು ನಮಗೆ ಬಹಳ ಹೆಮ್ಮೆಯ ಸಂಗತಿ. ಲಯನ್ಸ್ ಸಂಸ್ಥೆ ಸೇವಾ ಸಂಸ್ಥೆ ಆಗಿರೋದ್ರಿಂದ ನಾವು ಲಯನ್ಸ್ ಅರ್ಪಣಾ ಅನ್ನೋದು ಒಂದು ಸಂಸ್ಥೆಯ ಸದಸ್ಯರಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.